ಸಮಸ್ತ ದೇಶಿ ವಾಸ್ತು ವೀಕ್ಷಕ ಬಾಂಧವರಿಗೆ ಶ್ರೀ ನರಸಪ್ಪ ಕಮತಿಯವರು ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ಒಂದು ವಿಚಾರ ಸಂಗತಿ ಏನಪ್ಪ ಅಂತಂದರೆ, ಮನೆಗೆ ಇಂತಹ ಬಾಗಿಲುಗಳನ್ನು ಕೊಟ್ಟರೆ ನೀವು ಕೆಟ್ಟರಿ ಅಂತ ತಿಳ್ಕೊಳ್ಳಿ. ನೇರವಾಗಿ ವಿಚಾರಕ್ಕೆ ಬರ್ತೇನೆ. ಸಾಮಾನ್ಯವಾಗಿ ನಿಮಗೆ ಮನೆ ಕಟ್ಟೋದಕ್ಕೆ ವಾಸ್ತು ರೀತಿಯಿಂದ ಕಟ್ಟುವಂಥ ವಿಚಾರ ಇದ್ದರೆ ಕಟ್ಕೊಳ್ಳಿ. ದಯವಿಟ್ಟು ಬಾಡಿಗೆ ಮನೆಯಲ್ಲಿದ್ದರೆ ಸೂಕ್ತ. ಯಾಕಂದರೆ ಬಹಳಷ್ಟು ಮನೆಗಳನ್ನು ನೋಡಿ ನಮಗೆ ಆ ಸಮಸ್ಯೆಗಳನ್ನು ಕೇಳಿ ಸಾಕಾಗಿದೆ. ಭಾಳಷ್ಟು ಜನ ಫೋನ್ ಮಾಡಿಬಿಟ್ಟು ಹಂಗಿದೆ ಹಿಂಗಿದೆ ಹಿಂಗಿದೆ ಹಂಗಿದೆ, ಆ ಬಾಗಿಲ ಇಟ್ಟಿದ್ದೀವಿ, ಆ ಬಾಗಿಲ ಹೇಳಿದರು, ಆ ಬಾಗಿಲನ್ನು ಚಲೋ ಅಂತ ಹೇಳಿದರು, ಒಬ್ಬರು ಬಂದು ಅದೇ ನಿಮಗೆ ಬಲ ಅಂತ ಹೇಳಿದರು. ಈ ಥರ ಸಮಸ್ಯೆಗಳನ್ನು ಭಾಳಷ್ಟು ಜನ ನಮ್ಮ ಮುಂದೆ ಕಂಪ್ಲೇಂಟ್ಗಳನ್ನು ಹೇಳ್ತಾ ಇದ್ದಾರೆ. ಸೊ ಯಾವ ಬಾಗಿಲುಗಳು ನಿಮಗೆ ದುರಾದೃಷ್ಟವನ್ನು ತರುವಂಥದ್ದು, ಯಾವ ಬಾಗಿಲುಗಳು ಮನೆಗೆ ಇರಬಾರದು, ಪ್ರವೇಶ ಬಾಗಿಲುಗಳು ಯಾವ ಬಾಗಿಲುಗಳು ನಿಮ್ಮ ಮನೆಗೆ ಇರಬಾರದು, ಅಥವಾ ಒಂದು ದಿಕ್ಕಿಗೆ ಎಷ್ಟು ಬಾಗಿಲಿರಬೇಕು ಮತ್ತು ಆಯಾ ಬಾಗಿಲುಗಳು ಎಲ್ಲಿರಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ, ತುಂಬ ಆಸಕ್ತಿದಾಯಕವಾಗಿರುವಂಥದ್ದು, ತುಂಬ ಇಂಟ್ರೆಸ್ಟಿಂಗ್ ಇರುವಂಥದ್ದು ಮತ್ತು ಇಂತಹ ಬಾಗಿಲುಗಳು ಇರುವಂಥ ನಿಮ್ಮ ಮನೆ ಆಗಿದ್ದರೂ ಕೂಡ ದಯವಿಟ್ಟು ಅದನ್ನು ಬದಲಾಯಿಸಿಕೊಂಡು ಉತ್ತಮ ಫಲಿತಾಂಶ ಪಡೆದು ಉತ್ತಮ ಜೀವನ ತಮ್ಮದಾಗಿಸಿಕೊಳ್ಳಿ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ, ಸರ್ವೇ ಜನ ಸುಖಿನೋ ಭವಂತು ಎನ್ನುತ್ತಾ, ಯಾರು ನಮ್ಮ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಮತ್ತು ಮಾಹಿತಿ ಇಷ್ಟ ಆದರೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ನಿಮಗೆ ಮಾಹಿತಿ ಇಷ್ಟ ಆಗಿತ್ತಂದರೆ, ನಿಖರವಾಗಿತ್ತಂದರೆ, ನಿಜಾಂಶ ಇತ್ತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಒಂದು ಕಮೆಂಟ್ ತಿಳಿಸಿದರೆ ನಮಗೂ ಕೂಡ ನೆಕ್ಸ್ಟ್ ಒಂದು ಹೊಸ ಒಂದು ವಿಚಾರವನ್ನು ತಿಳಿಸೋದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಹುಮ್ಮಸ್ಸು ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಅನ್ನುವಂಥದ್ದು ಯಾವ ರೀತಿಯ ಬಾಗಿಲುಗಳು ಮನೆಗೆ ದುರದೃಷ್ಟ ಮತ್ತು ಇಂತಹ ಬಾಗಿಲುಗಳಿದ್ದರೆ ದಯವಿಟ್ಟು ಇವತ್ತೇ ಬದಲಾಯಿಸಿಕೊಂಡು ಉತ್ತಮ ಫಲಿತಾಂಶ ಪಡೆದುಕೊಳ್ಳಿ. ನೋಡೋಣ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು. ಸೊ ಆ್ಯಸ್ ಯೂಶುವಲ್ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯವ್ಯ, ನೈಋತ್ಯ. ಇದು ಒಂದು ಮನೆ, ಇದೊಂದು ಮನೆ ಇದು. ಸೊ ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ, ಒಂದು ದಿಕ್ಕಿಗೆ ಒಂದೇ ಬಾಗಿಲು ಶ್ರೇಷ್ಠ. ಯಾವುದೇ ದಿಕ್ಕಿರಲಿ, ದಕ್ಷಿಣಕ್ಕಿರ್ಬೋದು, ಪೂರ್ವಕ್ಕಿರ್ಬೋದು, ಉತ್ತರಕ್ಕಿರ್ಬೋದು, ಪಶ್ಚಿಮಕ್ಕಿರ್ಬೋದು, ಒಂದು ಫೇಸಿಂಗ್ ಮನೆ ಇದ್ದರೆ ಅದಕ್ಕೆ ಒಂದೇ ಪ್ರವೇಶ ಬಾಗಿಲು ಉತ್ತಮ. ಒಂದು ಎರಡು ಏನಾದರೂ ಇಟ್ಟರೆ ಕೆಟ್ಟರೆ ಅಂತ ತಿಳ್ಕೋಬೇಕು. ಸೊ ಅಂಥ ಬಾಗಿಲುಗಳು ಎಲ್ಲಿ ನಿಮಗೆ ಎದುರಾಗುತ್ತೆ ಅನ್ನುವಂಥದ್ದನ್ನು ಈಗ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದೊಂದು ಕಿಚನ್ ಮಾಡ್ಕೊಂಡಿರ್ತೀರಿ, ಇದೊಂದು ಮೇನ್ ಡೋರ್ ಇರುತ್ತೆ. ಮೇನ್ ಡೋರ್, ಇದೊಂದು ಮೇನ್ ಡೋರು, ಇದೊಂದು ಕಿಚನ್. ಇಲ್ಲಿ ಎಲ್ಲಿ ಬಾಗಿಲ ಇಲ್ಲ. ಈಗ ಸದ್ಯಕ್ಕೆ ಒಂದು ಮನೆಗೆ ಒಂದೇ ಪ್ರವೇಶ ಬಾಗಿಲು. ಓಕೆ, ಸೊ ಇನ್ನೊಂದು ಬಾಗಿಲು ಎಲ್ಲಿ ಬಂದಿರುತ್ತೆಪ್ಪ ಅಂತಂದರೆ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ ಕಿಚನಲ್ಲಿ. ಇಲ್ಲಿ ಅಥವಾ ಇಲ್ಲೊಂದು ಡೋರ್ ಇರುತ್ತೆ ಎಂಟ್ರೆನ್ಸ್ ಕಿಚನ್ಗೆ ಒಳಗಡೆಯಿಂದ. ಇದು ಸಿಟ್ಔಟ್, ಸಿಟ್ಔಟ್ ಇಲ್ಲೊಂದು ಡೋರ್ ಕೊಟ್ಟಿರ್ತಾರೆ. ಓಕೆ, ಅಂದರೆ ಮಧ್ಯದಿಂದ ಈ ಕಡೆ ಸಪೋಸ್ ಇದು ಒಂದು ತರ್ಟಿ ಫೀಟ್ ಇದೆ ಅಂದಾಗ ಇದೊಂದು ಹದಿನೈದು ಫೂಟು, ಇದೊಂದು ಹದಿನೈದು ಫೂಟು. ಓಕೆ, ಇಲ್ಲಿ ಹದಿನಾರರಿಂದ ಹದಿನೇಳು ಫೂಟಿಗೆ ಒಂದು ಡೋರ್ನ ಕೊಟ್ಟಿರ್ತಾರೆ. ಎರಡು ಬಾಗಿಲಿರುತ್ತೆ ಮನೆಗೆ. ಇದು ಎದಕ್ಕಪ್ಪ ಅಂತಂದರೆ ಇಲ್ಲಿ ಯುಟಿಲಿಟಿ ಮಾಡ್ಕೊಂಡಿರ್ತಾರೆ. ಯುಟಿಲಿಟಿ ಯುಟಿಲಿಟಿ ಡೋರ್ ಅಂತ ಇಲ್ಲಿ ಕೊಟ್ಟಿರ್ತಾರೆ. ನೋಡಿದೀವಿ ಭಾಳಷ್ಟು. ಇದು ಫಸ್ಟ್ ಫ್ಲೋರಲ್ಲಿ ಜಾಸ್ತಿ ಇರ್ತವೆ ಇಂಥ ಬಾಗಿಲುಗಳು. ಗ್ರೌಂಡ್ ಫ್ಲೋರಲ್ಲಿ ನೋಡಿದೀವಿ, ಆದರೆ ಹೆಚ್ಚಾನೆಚ್ಚು ಸಿಟಿ ಲೆವೆಲಲ್ಲಿ ಇಂಥ ಬಾಗಿಲುಗಳು ಜಾಸ್ತಿ. ಪೂರ್ವ ಅಗ್ನಿಮೂಲೆಯಲ್ಲಿ ಈ ಥರ ಒಂದು ಬಾಗಿಲು ವ್ಯವಸ್ಥೆ. ಅಂದರೆ ದಯವಿಟ್ಟು ತಿಳ್ಕೊಳ್ಳಿ, ಒಂದು ಮನೆಗೆ ಒಂದೇ ಬಾಗಿಲು ಇರುವಂಥದ್ದು. ಅದರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ನೈಋತ್ಯಕ್ಕೆ ಒಂದು ಬಾಗಿಲು, ಹಿತ್ತಲು ಬಾಗಿಲು ಅಂತ ಕೊಟ್ಟಿರ್ತಾರೆ. ಇಲ್ಲಿ ಭಾಳಷ್ಟು ನೋಡಿರ್ತೀವಿ, ಹಿತ್ತಲು ಬಾಗಿಲು ಅಂತಲೂ ಕೊಟ್ಟಿರ್ತಾರೆ, ಮೇನ್ ಡೋರ್ ಅಂತಲೂ ಕೊಟ್ಟಿರ್ತಾರೆ. ಈ ಥರ ಬಾಗಿಲು ವ್ಯವಸ್ಥೆ ಇದು ಕೂಡ ದುರಾದೃಷ್ಟ, ಅನಿಷ್ಟ, ಕೇಡು, ಮನೆಯ ಯಜಮಾನಿಗೆ ಭಯಾನಕ ಕಾಯಿಲೆ ಮತ್ತು ಏನಪ್ಪ ಅಂತಂದರೆ ಆ ಮನೆಯ ಅಭಿವೃದ್ಧಿಗೆ ಕುಂಠಿತ ಆಗುವಂತಹ ಬಾಗಿಲು ಅನ್ನುವಂಥದ್ದು. ಸೊ ಅದ್ರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಪೂರ್ವದಲ್ಲಿ ಈ ಡೋರ್, this ಇದು ಕೂಡ ತುಂಬ ಡೇಂಜರ್. ಈ ಬಾಗಿಲು ಕೂಡ ತುಂಬ ಡೇಂಜರು. ಇಲ್ಲಿ ಮೇನ್ ಡೋರ್ ಇರುತ್ತೆ, ಇಲ್ಲಿ ಕಿಚನ್ ಮಾಡ್ಕೊಂಡಿರ್ತಾರೆ. ಇಲ್ಲಿಂದ ಟಾಯ್ಲೆಟು ಬಾತ್ರೂಮಿಗೆ ಹೋಗೋದಕ್ಕೆ ಈಸಿ ಆಗಲಿ ಅಂತೇಳಿ ಮಾಡ್ಕೊಂಡಿರ್ತಾರೆ, ಅಥವಾ ಇಲ್ಲಿ ಯುಟಿಲಿಟಿಗೆ ಬಳಸ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತೇಳಿ ಮಾಡ್ಕೊಂಡಿರ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಡೋರು ಕೂಡ ತುಂಬ ಡೇಂಜರ್. ಅದೇ ರೀತಿ ಇದು ಕೂಡ ದಕ್ಷಿಣ ನೈಋತ್ಯದಲ್ಲಿ ಇರ್ಬೋದು ಅಥವಾ ಪಶ್ಚಿಮ ನೈಋತ್ಯದಲ್ಲಿ ಈ ಡೋರು ಕೂಡ ತುಂಬ ಡೇಂಜರ್. ಸೊ ಅದಕ್ಕೋಸ್ಕರ ದಕ್ಷಿಣ ನೈಋತ್ಯ ಇರಲಿ, ಪಶ್ಚಿಮ ನೈಋತ್ಯ ಇರಲಿ, ಪೂರ್ವ ಆಗ್ನೇಯ ಇರಲಿ, ನೀಚ ಸ್ಥಾನಗಳು, ನೀಚ ಸ್ಥಾನ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಪ್ರವೇಶ ಬರುವಂತಿಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ವಿಂಡೋಸ್ಗಳನ್ನು ಕೂಡ ಇರಿಸುವಂತಿಲ್ಲ. ವಿಂಡೋಸ್ಗಳನ್ನು ಇರಿಸು ಕಿಟಕಿಗಳನ್ನು ಇರದೇ ಇರಬಾರ್ದಂಥ ಜಾಗದಲ್ಲಿ ನೀವು ಬಾಗಿಲನ್ನು ಇಟ್ಟಲ್ಲಿ ಅತ್ಯಂತ ದುರಾದೃಷ್ಟಕರ ಸಮಸ್ಯೆನ ಎದುರಿಸಬೇಕಾಗುತ್ತೆ ಅನ್ನುವಂಥದ್ದು. ಪಶ್ಚಿಮಕ್ಕೆ ಏನಾದರೂ ಡೋರ್ ಕೊಟ್ಟರೆ ಮನೆ ಯಜಮಾನನಿಗೆ ಬರಬಾರ್ದ ಕಾಯಿಲೆಗಳು ಬರುವಂಥದ್ದು ಮತ್ತು ದುಶ್ಚಟಗಳಿಗೆ ದಾಸಾಗುವಂಥದ್ದು ಮತ್ತು ಅಲ್ಲಿ ಪುರುಷರು ಡಮ್ಮಿ ಆಗ್ತಾರೆ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಇಲ್ಲಿ ಬಂದ್ಬಿಟ್ಟು ಈ ಡೋರ್, ಉತ್ತರ ವಾಯುವ್ಯ ಡೋರು, ಇದು ಕೂಡ ತುಂಬ ಡೇಂಜರು. ಸೊ ಅದಕ್ಕೋಸ್ಕರ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಬಾಗಿಲುಗಳು ಅತ್ಯಂತ ಡೇಂಜರ್ ಬಾಗಿಲುಗಳು ಅಂತೇಳಿ ಕರೆಸ್ಕೊಂತೀವಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ನೋಡಿ ಬಾಗಿಲುಗಳನ್ನು ಇರಿಸಿಕೊಳ್ಬೇಕಂದ್ರೆ ದಯವಿಟ್ಟು ಹುಷಾರಾಗಿ ಇರಿ. ಓಕೆ, ಸೊ ಈ ಬಾಗಿಲುಗಳನ್ನು ಇರಿಸ್ಕೊಳ್ಬೇಕಂದಾಗ ನೀವು ಹುಷಾರಾಗಿ ಬಾಗಿಲುಗಳನ್ನು ಮಾಡಿಕೊಳ್ಳಬೇಕಾಗತ್ತೆ. ಸೊ ನೀವು ಬಾಗಿಲನ್ನು ಇಟ್ಕೋಬೇಕಂದಾಗ ಈ ರೀತಿ ಬಾಗಿಲನ್ನು ಮಾಡಿ, ಬಾಗಿಲನ್ನು ಮಾಡಿದಾಗ ಇದೇನಿದೆಯಲ್ಲ ಗುಡ್ ಬಾಗಿಲನ್ನು ಇರ್ಕೊ ಇರಿಸ್ಕೊಳ್ಬೋದು. ಇಲ್ಲಾರು ಇಟ್ಕೋಬೋದು, ಇಲ್ಲಾರು ಇಟ್ಕೋಬೋದು, ಇಲ್ಲಿ ಇಟ್ಕೋಬೋದು ಅಥವಾ ಇಲ್ಲಾರು ಇಟ್ಕೋಬೋದು. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲು ಬರುವಂತಿಲ್ಲ. ಇಲ್ಲಿ ದಕ್ಷಿಣದಲ್ಲಿನೂ ಕೂಡ ಈ ಭಾಗ ಬಿಟ್ಟು ಈ ಭಾಗ ಇರ್ಬೋದು, ಈ ಭಾಗ ಮತ್ತು ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲುಗಳು ಬರುವಂತಿಲ್ಲ. ಇಲ್ಲಿ ಓಕೆ, ಇಲ್ಲಿ ಬೇಡ. ಸೊ ಇದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಯಾರಿಗೆ ಅರ್ಥ ಆಗಿದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಪ್ಲೀಸ್ ಈ ಥರ ಏನಾದರೂ ಇದ್ದರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಅಂತ ಬಾಗಿಲುಗಳು ನೀಚ ಸ್ಥಾನದಲ್ಲಿದ್ದರೆ ದಯವಿಟ್ಟು ಕ್ಲೋಸ್ ಮಾಡಿಕೊಂಡು ನಿಮ್ಮ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳಿ. ಯಾವುದೇ ಥರ ಸಮಸ್ಯೆ ಇಲ್ಲ, ಉತ್ತಮ ಒಂದು ಫಲಿತಾಂಶ ನೀಡುವಂತಹ ವ್ಯವಸ್ಥೆ ಇದು. ಸೊ ಈ ಥರ ಬಾಗಿಲುಗಳ ವ್ಯವಸ್ಥೆ ಬೇಡ. ಮತ್ತೊಂದು ಸಂಚಿಕೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.